ಸೋಫಾದಲ್ಲಿ ನಾನು ಎಬ್ಬಿಸಿದೆಲ್ಲ, ಅದಕ್ಕೆ ಇಲ್ಲಿ ಈಗ ಸೆಕೆ ಅಲ್ಲ, ಅದಕ್ಕೆಲ್ಲ ಕಾಲಿನಲ್ಲಿ ಮತ್ತೆ ಚೇರಲ್ಲೆಲ್ಲ ಮಲಗುದು ಅವನು. <laughs> ಕ್ಯೂಟ್ ಗೊತ್ತುಂಟು ಅವನಿಗೆ ವಿಡಿಯೋ ಮಾಡುದು, ಆದ್ರೂ ಉಂಟಲ್ಲ ಕಣ್ಣು ಮುಚ್ಚಿಕೊಂಡು ಆಕ್ಷನ್ ಮಾಡ್ತಾನೆ. ಇದು ಯಾವ ಸ್ಟೈಲ್ ನೋಡಿ. ಹಲೋ, ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? ಮತ್ತೆ ಬಂದೆ ನಾನು vlog ಉಂಟು, ಹೊಸ vlog ನೊಟ್ಟಿಗೆ. ಸೊ ಫಸ್ಟ್ ಆಫ್ ಆಲ್ ನಾನು ತುಂಬ thanks ಹೇಳ್ತೇನೆ ಎಲ್ಲರಿಗೂ, ಯಾಕಂದ್ರೆ ನಂದು ಒನ್ ಕೆ subscribers ಆಯಿತು. ನಿನ್ನೆಗೆ ಆಗಿತ್ತು. ನಾನು ಇವತ್ತು ವಿಡಿಯೋ ಮಾಡ್ತೀನಿ, ನಂಗೆ ಗೊತ್ತಿರಲಿಲ್ಲ. ಸಂಜೆ ಹೊತ್ತು ನಾನು ನೋಡಿದ್ದು ವಿಡಿಯೋ ಹಾಕೋದ್ಮೇಲೆ ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ರೆ ತುಂಬ ಖುಷಿ ಆಗ್ತಾ ಉಂಟು. ಸೊ ಅದರ celebration ನನಗೆ ಮಾಡುವಷ್ಟು ನಾನು ಇಲ್ಲ, ಬಟ್ ಸಣ್ಣ ಮಟ್ಟದಲ್ಲಿ ನಾನೊಂದು ನೆಕ್ಸ್ಟ್ ಬೀದಿ ನಾಯಿಗಳಿಗೆ ಏನಾದರೂ ಸ್ವಲ್ಪ ಊಟ ಹಾಕುವ ಅಂತ. ನಮ್ಮದು ಶಾಲೆ ಹತ್ತಿರ ತುಂಬ ನಾಯಿಗಳುಂಟು. ಮೊನ್ನೆ ನಾನು ನೋಡಿದ್ರೆ ತುಂಬ ಬೇಜಾರಾಯಿತು, ನನ್ನ ವಿಡಿಯೋದಲ್ಲಿ ನೋಡಿರ್ಬೋದು ನೀವು. ತುಂಬ ನಾಯಿಗಳುಂಟು, ನಮ್ಮಲ್ಲಿ ಸಹ ಕೂಡ ಬರ್ತೈತೆ. ಸೊ ಅವುಗಳಿಗೆ ಒಂದು ಸ್ವಲ್ಪ ಊಟ ಹಾಕುವ ಅಂತ ಒಂದು ಕೆ ಸಬ್ಸ್ಕ್ರೈಬರ್ ಲೆಕ್ಕದಲ್ಲಿ ನಾನು ಅದನ್ನೆಲ್ಲ ವೀಡಿಯೋ ಮಾಡುವುದಿಲ್ಲ, ಯಾಕಂದರೆ ನನಗೆ ಅದನ್ನೆಲ್ಲ ತೋರಿಸಿ ಪಬ್ಲಿಸಿಟಿ ಮಾಡುವ ಅಗತ್ಯ ಇರುವುದಿಲ್ಲ. ಯಾಕಂದರೆ ಹಾಕ್ ನಾನು ಬೇರೆ ಬೇರೆ ಟೈಮಲ್ಲೂ ಕೂಡ ಹಾಕ್ತಾ ಇರ್ತೇನೆ. ನಮ್ಮ ಹತ್ರ ತುಂಬ ಬೀದಿ ನಾಯಿಗಳು ಬರ್ತಾ ಇರ್ತವೆ, ಮರಿಗಳನ್ನು ಕೂಡ ನಾನು ಅದಕ್ಕೆ ಸ್ವಲ್ಪ ಹಾಕ್ತಾ ಇರ್ತೇನೆ. ತುಂಬ ರಾಶಿ ಉಂಟು. ಸೊ ಶಾಲೆಗೆ ಕೂಡ ಹೋಗ್ತವೆ ಅವುಗಳು. ಅಲ್ಲಿ ಸ್ವಲ್ಪ ಕಂಪೌಂಡ್ ಕಟ್ಟಿದ್ರಿಂದ ಅವುಗಳಿಗೆ ಈಗ ಸಿಗ್ತಾ ಇಲ್ಲ ಊಟ. ಸೊ ಹಾಗಾಗಿ ಅದರ ಲೆಕ್ಕದಲ್ಲಿ ನಾನು ಅವುಗಳಿಗೆ ಹಾಕ್ತೇನೆ. ಏನು ವಿಡಿಯೋ ಹಾಕ್ತಾ ಇರ್ತೇನೆ ಆ್ಯಂಡ್ ಅದು ಇನ್ಫಾರ್ಮೇಷನ್ ಕೂಡ ನಿಮಗೆ ಸಿಗ್ತಾ ಇರ್ತದೆ ಅಂತ ಅಂದ್ಕೊಳ್ತೇನೆ. ನನ್ನ ನನಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೇನೆ, vlog ಮಾಡ್ತಾ ಇರ್ತೇನೆ. ಸೊ ಹೀಗೆ ನೋಡಿ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇದು ನಾನು ತುಂಬ thanks ಎಲ್ಲರಿಗೂ ಕೂಡ. ಸೊ ಇವತ್ತಿನ vlog ಸ್ಟಾರ್ಟ್ ಮಾಡುವ ಅಂತಂದರೆ ಫಸ್ಟ್ ತಿಂಡಿ ತಿನ್ನುವ. ಹೂ ರಾಶಿ ನಿಮಗೆ ಗೊತ್ತೇ ಇದೆ, ಈಗ ಬೇಸಿಗೆಯಲ್ಲಿ ಹೂ ಆಗ್ತಾ ಉಂಟು. ಸೊ ರಪ ರಪ ತಿಂಡಿ ತಿಂದು ಮತ್ತು ಹೂ ಕಟ್ಟಿ ಫಿನಿಶ್ ಮಾಡಿ ತರಲೆಲೆ ಇದೆ ಸ ಈಗ ನಮಗೆ ಸ್ಟಾರ್ಟ್ ಆಗಿದೆ ಮಾಡಲಿಕ್ಕೆ. ಸೊ ಅದು ಕೂಡ ಮಾಡಲಿಕ್ಕುಂಟು. ತುಂಬ ಲೇಟ್ ಮಾಡಬೇಡ, let's go. ನಮಗೆ ತಿಂಡಿ ಸಜ್ಜಿಗೆ ನನಗೆ ತುಂಬ ಇಷ್ಟ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಎಲ್ಲ ಹಾಕಿದೆ ನೋಡಿ. ಅಂದರೆ ಅದಕ್ಕೆ ಸಕ್ಕರೆ ಹಾಕಿ ತಿಂತೇನೆ ನಾನು ಹೆಚ್ಚಾಗಿ, ಅಂತ ಹಾಕುದಿಲ್ಲ ನನಗೆ. ನೋಡಿ ಸ್ವಲ್ಪ ಸಣ್ಣ ಉಂಟು ರವೆ ಶೀರ ಮಾಡೋದು ಕೊಟ್ಟಿದ್ದಾರೆ, ನಾನು ಮೀಡಿಯಮ್ ಕೊಡ್ಲಿಕ್ಕೆ ಹೇಳಿದ್ದೆ. ಆ್ಯಂಡ್ ನನಗೆ ಇಷ್ಟ ನೋಡಿ, ತುಂಬ ತೆಳು ಉಂಟು. ಫೈನಲಿ ಹೂವಿನ ತೋಟಕ್ಕೆ ಬಂದಿದ್ದೇವೆ ನೋಡಿ. ಅಮ್ಮ ಗೊಬ್ಬರ ಹಾಕಿದ್ದಾರೆ, ಹಟ್ಟಿ ಗೊಬ್ಬರ ಎಲ್ಲ ಗಿಡಕ್ಕೆ ಹಾಕಿದ್ದಾರೆ ಕೂಡ. ನಿನ್ನೆ ಎಲ್ಲ ಹಾಕಿದ್ದು, ಇವತ್ತು ನಿನ್ನೆ ಇವತ್ತು ಬೆಳಿಗ್ಗೆ ಬಿಟ್ಟದಷ್ಟೇ ನೀರು. ಬೆಳಿಗ್ಗೆ ಇಲ್ಲದ್ರೆ ಸಂಜೆ ಬಿಡುದು ನಾವು ತಂಪಿರುವಾಗ. ಇನ್ನು ಬಿಸಿಲಿಗೆ ಬಿಟ್ಟರೆ ಉಂಟಲ್ಲ, ಇಲ್ಲಿ ನೀರು ಉಳಿಯುವುದಿಲ್ಲ, ಅದು ಪಾಸೆ ಸಹ ಇರುವುದಿಲ್ಲ ಸ್ವಲ್ಪ ಸಹ. ಸೊ ಹಾಗಾಗಿ ಇದು ಹೂವಿನ ಗಿಡದ್ದು ಕೊಯ್ಲಿಕ್ಕುಂಟು. ಇಲ್ಲಿ ನೋಡಿ ಸ್ವಲ್ಪ ಎಲ್ಲೋ ಆಗಿದೆ ಒಂದು ಗಿಡ, ಅದು ಮೊನ್ನೆ ಆವತ್ತು ಎಲ್ಲೋ ಅದು ಹಾಗೆ ಉಂಟು.
ಅದು ಆವತ್ತು ಒಮ್ಮೆ ಸಗಣಿ ಹಾಕಿ ನೀರು ಹಾಕಿದ ಕಮ್ಮಿ ಆಯಿತು, ಹಾಗಾಗಿ ಹಾಗೆ ಆಗ್ತದೆ ನೋಡಿ. ಎಲ್ಲ ಎಲ್ಲೂ ಆಗಿದೆ, ಅದೊಂದು ಗೆಲ್ಲು ಮಾತ್ರ ಎಲ್ಲೂ ಆಗ್ತು, ಮತ್ತೆ ಯಾವ್ದು ಸಹ ಅಷ್ಟು ಆಗಲಿಲ್ಲ. ಅದು ಹಾಗೆ ಉಂಟು, ಕಟ್ಟು ಸಹ ಆಗುದಿಲ್ಲ ಎಂತ ಇದು ಸಹ ಆಗುದಿಲ್ಲ. ಸೊ ಕೊಯ್ಲಿಕ್ಕುಂಟು ಹೂವೆಲ್ಲ ಈಗ ತುಂಬ ಆಗ್ತದಲ್ಲ ಬೇ ಈ ಟೈಮಲ್ಲಿ. ಈಚೆ ಸೈಡ್ ಸಹ ನಾನು ಕೊಯ್ದಿದ್ದೇನೆ. ಕೆಳಗೆ ಅಪ್ಪ ಮತ್ತೆ ಅಮ್ಮ ಹೋಗಿದ್ದಾರೆ ಟ್ವೆಂಟಿ ಗಿಡ ಕೊಯ್ಲಿಕ್ಕೆ. ಇಲ್ಲಿ ನಾನು ಕೊಯ್ಲಿಕ್ಕೆ ಮನೆ ಹತ್ತಿರ ಇರುವಂಥದ್ದು ಇದು ಒಂದು ಮೂವತ್ತೈದು ತನಕ ಉಂಟೇನು. ಈಗ ಒಳ್ಳೆದಾಗಿದೆ ನೋಡಿ, ನೀರೆಲ್ಲ ಮತ್ತೆ ನೆಲ ಕಡಲೆ ಹಿಂಡಿ ಎಲ್ಲ ಹಾಕಿದ್ದಾರಲ್ಲ. ಇದು ಕೇರೆ ಬೂರು ಹೇಳ್ತಾರೆ. ಇದು ನಾವು ಈಗ ನಾಡ್ದು ನಡ್ಲಿಕ್ಕೆ ಇದನ್ನು ಉಪಯೋಗಿಸುದಲ್ಲ, ಬೇರೆ ಆ ಒಂಥರ ಕಬಕೆ ಹೊಡೆದಿರ್ತದಲ್ಲ ಆ ಥರದ್ದು ಉಪಯೋಗಿಸುದು. ಇದೆಲ್ಲ ನೋಡಿ ಕೇರೆ ಕೇರೆ ಬಳ್ಳಿ ಅಂತ ಹೇಳ್ತಾರೆ. ಇದನ್ನು ನಾನು ಹೆಚ್ಚಾಗಿ ಗಿಡ ಮಾಡ್ಲಿಕ್ಕೆಲ್ಲ ಉಪಯೋಗಿಸುದಿಲ್ಲ. ಎಲ್ಲ ಆಯ್ತು. ಹ್ಮ್ ಇವತ್ತು ನಮಗೆ ಐದು ಚೆಂಡಾಯ್ತು. ಎಸ್, ಇನ್ನು ಆ ತರಲೆಯಲ್ಲಿ ಇದು ಮಾಡ್ಲಿಕ್ಕೆ ಓಟು ಮಾಡ್ಲಿಕ್ಕೆ ಹೋಗುದು, ಹೋಗುವ ಕಾಡಿಗೆ. ಇದು ಪಾಡಿ ನೋಡಿ, ಇದು ಪಾಡಿಯಲ್ಲಿ ನಾವು ಬಿಜಿಕ್ರೆ ಇಲ್ಲಿ ನಾವು ನೀವು ಸ್ವಲ್ಪ ಸ್ವಲ್ಪ ಹಾಕಿರ್ತೇವೆ ನಾವು ನೋಡಿ. ಇಲ್ಲೆಲ್ಲ ಇಲ್ಲಿ ರಾಶಿ ಮಾಡಿರ್ತೇವೆ. ಅವು ಅಲ್ಲಿದ್ದಾರೆ ಅಪ್ಪ, ಇಲ್ಲಿ ಸಹ ರಾಶಿ ಮಾಡಿರ್ತೀವಿ ಎಲ್ಲ ಒಂದು ದಿನ. ಈಗ ಇವತ್ತೆಲ್ಲ ತರಲೆಲೆ ಇದು ಒಟ್ಟು ಮಾಡಿ ಆಡಿದ್ದೇವೆ, ನಾಳೆ ಇದು ಮಾಡ್ಬೋದು, ನಾಳೆ ತುಂಬೋದು. ನಾವು ಇದು ರಾಶಿ ಮಾಡುದಿಲ್ಲ, ಇದು ನಾವು ಕೊಟ್ಟಿಗೆ ಹಾಕಿಡುದು ಒಟ್ಟು ರಾಶಿ ಮಾಡಿ ಕಷ್ಟ ಆಗ್ತದೆ ನೋಡಿ. ಇದು ಈಚೆ ಇದು ಹರಡು, ಇದು ನಾವು ಇದು ಮಾಡುದಿಲ್ಲ, ಸ್ವಲ್ಪ ಆಚೆದು ಒಳ್ಳೆ ಇರುದು ಮಾತ್ರ ದಪ್ಪ ದಪ್ಪ ಇದ್ರೆ. ನಂದು ವೇಷ ನೋಡಿ, ನಾವು ತರಲೆಯಲ್ಲಿ ಅಲ್ಲಿ ಹೋಗಿ ಬಿಸಿಲಿಗೆ ಹೋಗುವ ಹೀಗೆ ಫುಲ್ ಪ್ಯಾಕ್ ಮಾಡಿ ಹೋಗ್ಬೇಕು. ಮೊದಲು ದಟ್ಟದಿತ್ತು ಇದು ಕಾಡು, ಈಗ ಅಷ್ಟಿಲ್ಲ. ನಿಮಗೆಲ್ಲ ಮಿಡ್ಲಲ್ಲಿ ತಾರಿ ಮಾಡಿ ಅದು ಮಾಡಿ ಮಾಡಿ ಎಲ್ಲ ಹೋಗಿದೆ. ಇನ್ನು ಸಹ ಆಚೆ ಹೋಗ್ಲಿಕ್ಕೆ ಉಂಟು ನಮಗೆ, ಅಲ್ಲಿ ಸಹ ಉಂಟು ಬೇರೆ ಕಡೆಯಲ್ಲಿ ಸಹ ತರಲೆಯಲ್ಲಿ. ಇದು ಈಗ ಇಲ್ಲಿದ್ದು ಮನೆ ಹತ್ರದ್ದು ಮಾತ್ರ. ಇದು ಸಿರಿಪೊನ್ನೆದು ಮರ ಅಂತ ಹೇಳ್ತಾರೆ ನೋಡಿ. ಇದು ಇದು ಸಣ್ಣ ಸಣ್ಣ ಎಲೆ, ಇದ್ರದ್ದು ನಾವು ತರಲೆಯಲ್ಲಿ ಓಟು ಮಾಡುದಿಲ್ಲ, ಯಾಕಂದ್ರೆ ಇದು ಆಗುದಿಲ್ಲ, ಇದು ರಾಶಿ ಆಗ್ಲಿಕ್ಕೆ ಆಗುದಿಲ್ಲ, ರಾಶಿ ಸಲ್ಲಿ ಸಹ ನಿಲ್ಲುದಿಲ್ಲ, ಅದಕ್ಕೋಸ್ಕರ ನೋಡಿ. ಇದು ಇದ್ರದ್ದೊಂದು ಚಿಕ್ಕಂದಲ್ಲಿ ನಾವು ಆಟ ಆಡ್ತಿದ್ದೇವೆ ಎಲೆಯಲ್ಲಿ, ಸೊ ಅದೊಂದು ನಮ್ದು ನೆನಪು. ಈ ತರದ ಎಲೆ ಮಡಚಿರ್ತದಲ್ಲ ನೋಡಿ, ಇಷ್ಟು ಇಷ್ಟು ಮಡಚಿರ್ತದಲ್ಲ, ಮತ್ತೆ ಇಲ್ಲಿ ಕೂಡ ಈ ತರ ಮಡಚಿರ್ತದಲ್ಲ, ಆ ತರದನ್ನು ಹೆಕ್ಕುದು ಇಲ್ಲಿರುವ ಒಟ್ಟಿಗೆ. ಮತ್ತೆ ನೋಡಿ ಇಲ್ಲೆಲ್ಲ ಇದೆಲ್ಲ ಮಡಚಿ ಉಂಟಲ್ಲ ನೋಡಿ ಹೀಗೆ. ಇಲ್ಲಿ ನೋಡಿ ಇದು ಉಂಟಲ್ಲ, ಇದು ಹೀಗೆ ಇದನ್ನು ಹೀಗೆ ಕಿರುಬೆರಳಿಗೆ ಹಾಕುದು ಉಗುರು ತರ ನೋಡಿ. ಚಿಕ್ಕಂದಲ್ಲಿ ನಾವು ಇದೆಲ್ಲ ಆಟ ಆಡ್ತಿದ್ದೆವು. ಇಲ್ಲಿ ಇದ್ರೆ ಇದು ದೊಡ್ಡದುಂಟಲ್ಲ, ಇದು ಹೆಬ್ಬೆರಳಿಗೆ ಹಾಕುವ ಹೀಗೆ, ಅದರದ್ದು ನಿಲ್ತದೆ ನೋಡುವ, ನಿಲ್ಲುದಿಲ್ಲ ನೋಡಿ. ಈ ತರ ಉರುಂಟಿರ್ತದಲ್ಲ, ಹೀಗೆ ಹಾಕುದು ನೋಡಿ.
ಆ್ಯಂಡ್ ಇದು ಕೂಡ ಹೀಗೆ ನಿಲ್ಲುದಿಲ್ಲ, ಸ್ವಲ್ಪ ನಿಲ್ಲುವ ಈ ಮರದ ಎಲೆಯಲ್ಲಿ ಮಾತ್ರ ಆಗುದು ಹೀಗೆ. ಇದು ಉಗುರು ಅಂತ ಹೇಳಿ ನಾವು ಚಿಕ್ಕಂದಿನಲ್ಲಿ ನೋಡಿ ಈ ಥರ ಇದು ನಾವು ಆಟ ಆಡ್ತಿದ್ದೇವೆ. ಯಾರಿಗೆಲ್ಲ ನೆನಪುಂಟು ಗೊತ್ತಿಲ್ಲ, ಯಾರೆಲ್ಲ ಇದು ಆಟ ಆಡ್ತಿದ್ರು ಅಂತ ಗೊತ್ತಿಲ್ಲ. ಯಾರಾದರೂ ಹೀಗೆ ಎಲ್ಲ ಆಟ ಆಡ್ತಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಸಿ ಎಷ್ಟು ದೊಡ್ಡ ಉಗುರಲ್ವಾ, ಫ್ಯಾಷನೇಬಲ್ ಥರ. ಹೀಗೆ ಇದರ ಎಲೆಯಲ್ಲಿ ಮಾತ್ರ ಆಗುದು, ಬೇರೆ ಎಲೆಯಲ್ಲಿ ಆಗುದಿಲ್ಲ ನೋಡಿ. ಖುಷಿ ಆಗ್ತಿದ್ದಲ್ಲ ನೆನಪು. ಎಸ್, ನಾವು ಸ್ಟಾರ್ಟ್ ಮಾಡುವ ವರ್ಕ್ ಇದು ತುಂಬ ಲೇಟ್ ಆಗ್ತದೆ. ನವಿಲೆಲ್ಲ ಜಾಸ್ತಿ ನೋಡಿ, ಅಲ್ಲಿ ಹೋಗುದು ಒಂದು ನವಿಲು ಆಚೆ ಹಾಗೆ ಹೋಯ್ತು ನೋಡಿ, ಇಲ್ಲಿ ಕಾಣ್ತಾ ಉಂಟಂತ. ಇಲ್ಲೆಲ್ಲ ಮೊಟ್ಟೆ ಎಲ್ಲ ಇರ್ತದೆ ಹೆಚ್ಚಾಗಿ. ಇದು ಸ್ವಲ್ಪ ಕತ್ತಲೆ ಅಲ್ಲ ಕಾಡು, ಹಾಗಾಗಿ. ಇದು ನಮ್ಮದಲ್ಲ ಕಾಡು, ಇದು ಭಟ್ರದ್ದು, ಈಚೆ ಸೈಡಿದ್ದು ಮಾತ್ರ ನೋಡಿ. ಇಲ್ಲೆಲ್ಲ ಮೊಟ್ಟೆ ಎಲ್ಲ ಇರ್ತದೆ ನೋಡಿ ನೋಡಿ ನೋಡಿ, ಹಾಗೆ ತುಂಬ ಉಂಟು. ಇದು ಕತ್ತಿ ಯಾಕೆ ಇಟ್ಕೊಳ್ಳುದಂದ್ರೆ ಇದರಲ್ಲಿ ಇದು ನೆಲಕ್ಕೆ ಹಿಡಿದಿರ್ತದಲ್ವಾ ತರಲೆಯಲ್ಲಿ, ಅದನ್ನು ಸ್ವಲ್ಪ ಹೀಗೆ ತಿರುಗಲಿಕ್ಕೆ ಆಗ್ತದೆ, ಅದಕ್ಕೋಸ್ಕರ ಕತ್ತಿ ಇಟ್ಕೊಳ್ಳುದು. ಮತ್ತೆ ಇದೆಲ್ಲ ಇದ್ರೆ ಕಟ್ ಮಾಡ್ಲಿಕ್ಕೆ. ಹೀಗೆ. ಇದು ನೋಡಿ, ನನಿಲ್ಲಿದ್ದು ಹಣ್ಣು ಅಂತ ಹೇಳ್ತಾರೆ ನೋಡಿ. ಇದು ಸಿಹಿ ಇರ್ತದೆ, ಕಾಡಲ್ಲಿ ಇರ್ತದೆ ಇದು. ಈಗ ಬಾವಲಿಗಳೆಲ್ಲ ಇದನ್ನು ಬಿಡುದೇ ಇಲ್ಲ, ಅಷ್ಟು ತಿಂದು ಹಾಕ್ತವೆ. ಈ ತರದ ಸಿಹಿ ಇರ್ತದೆ, ಒಳಗೆ ಬೀಜ ಇರ್ತದೆ ನೋಡಿ, ನಿಮಗೆ ತೋರಿಸ್ತೇನೆ ನೋಡಿ. ಈ ತರದ ಬೀಜ, ಇದು ಬೀಜ ಬೀಸಾಕ್ಬೇಕು. ಎರಡು ಉಂಟು ಇದರಲ್ಲಿ, ಇದರಲ್ಲಿ ಎರಡು ಬೀಜ ಉಂಟು. ಇದು ತುಂಬ ಆಗ್ತದೆ ಮರದಲ್ಲಿ ಈಗ ಈ ಟೈಮಲ್ಲಿ ಆಗುದು. ಇದು ಬೀಜ ಬಿಸಾಕ್ಬೇಕು ಹೀಗೆ ನೋಡಿ. ನೀರು ಸಿಹಿ ಇರ್ತದೆ. ನಾವೆಲ್ಲ ಮೊದಲು ತಿಂತಿದ್ದೆವು, ಕೆಲವರಿಗೆ ಗೊತ್ತೇ ಇಲ್ಲ ಅದು ಎಂತ ಅಂತ. ಹ್ಮ್ ನೋಡಿ, ಕೊರಂಗಣ್ಣ ಬಂದಾನೆ. ಆ ಇಲ್ಲೆಲ್ಲಾದ್ರೂ ಹಾರ್ತದಲ್ಲ ಇದರಲ್ಲಿ ಬೀಚಿಕರಲ್ಲಿ ನಾವು ಹೀಗೆ ಗುಡಿಸುವಾಗ, ಅದಕ್ಕೋಸ್ಕರ ಹೆಕ್ಲಿಕ್ಕೆಲ್ಲ ಬರುದು ನೋಡಿ. ಸಿಕ್ಕಿದೆ ಅಂತ. ನಾವು ನಾವು ಆರ ತರಲೆಯಲ್ಲಿ ಇದು ಮಾಡುವಾಗ ಸಿಗ್ತದಲ್ಲ ಒಂದೊಂದು ಏನಾದ್ರು ಚಿಟ್ಟೆ ಎಲ್ಲ ಹಾರ್ತಲ್ಲ, ಅದಕ್ಕೋಸ್ಕರ ತಿನ್ಲಿಕ್ಕೆ ಬರುದು ನೋಡಿ. ಪಾಂತಿ ಎಂತಾದ್ರು ಹೆಕ್ಲಿಕ್ಕೆ.
ಅವರೀಗ ಇದು ಮಾಡ್ತಾರಲ್ಲ, ಅಲ್ಲಿ ಹೋಗ್ತಾನೆ ನೋಡಿ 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 ನೋಡಿ, ಎಂತಾದ್ರೂ ಹಾರ್ತದ ಅನ್ಸ್ತಾನೆ, ಅವರು ತೆಗಿತಿದ್ದಾರಲ್ಲ ಅದಕ್ಕೋಸ್ಕರ. ಮತ್ತೆ ಇದರಲ್ಲಿ ಎಳಿಲಿಕ್ಕೆ ಆಗ್ತದೆ, ಇದು ದಪ್ಪ ಇದ್ರೆ ಕೋಲಲ್ಲಿ ಸ್ವಲ್ಪ ಎಳೆದು ಮತ್ತೆ ಗುಡಿಸ್ಬೋದು, ಇಲ್ಲಾಂದ್ರೆ ಈ ಸುಡಿಯಲ್ಲಿ ಗುಡಿಸ್ಲಿಕ್ಕೆ ಕಷ್ಟ ಆಗ್ತದಲ್ಲ ತರಲೆಯಲ್ಲಿ. ಅದಕ್ಕೆ ಇಂಥ ಕೋಲ್ ಮಾಡ್ತಾರೆ. ದಪ್ಪ ಇದ್ರೆ ಇದರಲ್ಲಿ ಫಸ್ಟಿಗೆ ಎಳ್ಕೊಂಡು ಮತ್ತೆ ಅದಾದ್ಮೇಲೆ ಕ್ಲಿಯರ್ ಆಗಿ ಇದು ಮಾಡ್ಬೋದು ಈ ಕೋಲಲ್ಲಿ ತರಲೆಯಲ್ಲಿ. ಅದು ಕಬಕಿ ಕಬಕಿ ಉಂಟು ಅದಕ್ಕೆ ಕೆಳಗೆ ಹಿಡ್ಕೊಳ್ಳಿಕ್ಕೆ. ಇದರಲ್ಲಿ ಫಸ್ಟ್ ಎಳ್ಕೊಳ್ಬೇಕು ದಪ್ಪ ಇದ್ದಲ್ಲಿ, ಮತ್ತೆ ಗುಡಿಸಿದ್ರೆ ಆಯ್ತು. ಎಸ್, ಇವತ್ತಿದ್ದಾಯ್ತು ತರಲೆಲೆ. ಸೊ ಇನ್ನು ಹೊರಡುದು, ನಾನು ಪಾದೆ ಮೇಲೆ ಕುತ್ಕೊಂಡಿದ್ದೇನೆ. ಇಲ್ಲಿ ಮಿಡ್ಲಲ್ಲಿ ಪಾದೆ ಉಂಟು ನೋಡಿ, ಇಲ್ಲಿ ದೊಡ್ಡ ಪಾದೆ, ಒಳ್ಳೆ ಆಗ್ತದೆ ಹುದ್ದೆಯಲ್ಲಿ. ಇಲ್ಲಿ ಮತ್ತೆ ನೆರಳು ಉಂಟಲ್ಲ ತುಂಬಾ, ಇನ್ನು ಸಹ ಇಷ್ಟು ಉಂಟು ನೋಡಿ, ಅಷ್ಟು ಫುಲ್ ಉಂಟು. ಇಲ್ಲಿ ಸಹ ಹಾಕಿದೆ, ಆಚೆ ಸೈಡ್ ಇದಾಯ್ತು. ಇನ್ನು ಈ ಸೈಡ್ ಡೌನ್ ಇದು ಕೆಲವು ಉಂಟು ನೋಡಿ, ಫುಲ್ ಉಂಟು ಇದೆಲ್ಲ. ಹ್ಮ್ ಇನ್ನು ಇವತ್ತದ್ದು ಹೋಗುದು, ಒಂದು ಗಂಟೆ ಆಯ್ತಲ್ಲ, ಇನ್ನು ನಾಳೆ ಬರುವ, ಸಂಜೆ ಆಗುದಿಲ್ಲ ನಮ್ಗೆ, ಕೆಲಸ ಇರ್ತದೆ ತುಂಬಾ. ಹೋಗುವ ಮನೆಗೆ. ಬಂದಾಗ ರೆಡಿ ಇದ್ದ ಊಟಕ್ಕೆ, ಅದು ಇವತ್ತು ಹಾಕ್ಲಿಲ್ಲ, ಸ್ವಲ್ಪ ಲೇಟ್ ಆಯ್ತಲ್ಲ ಬಂದದ್ದು. ಸೊ ಎಸ್, ಇನ್ನು ಫ್ರೆಶ್ ಅಪ್ ಆದ, ಇನ್ನು ಊಟ ಮಾಡಿ ಸ್ವಲ್ಪ ಸಂಜೆ ಕೆಲಸ ಸ್ಟಾರ್ಟ್ ಮಾಡುದು. ಸೊ ಇವತ್ತಿನ vlog ಇಷ್ಟೇ, ಇಲ್ಲಿಗೆ ಮುಗಿಸ್ತೇನೆ. ನೆಕ್ಸ್ಟ್ vlogಲ್ಲಿ ಸಿಗುವ ಇನ್ನಷ್ಟು ಹೊಸ ವಿಷಯಗಳೊಟ್ಟಿಗೆ. ಅಲ್ಲಿ ತನಕ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸಬರಾಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ vlogಲ್ಲಿ ಸಿಗುವ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. Take care.